ಹಾಕೊಂಡು ರೀಕೌಂಟಿಂಗ್ ಮಾಡಬೇಕು ಅಂತೇಳಿ ಕೇಸನ್ನು ಫೇಸ್ ಮಾಡಿದ್ದು ಮತ್ತು ಸುಪ್ರೀಂ ಕೋರ್ಟ್ ಇದೆಲ್ಲ ನೋಡಿದಾಗ ನಮ್ಮ ಮಾಲೂರು ತಾಲೂಕು ಇತಿಹಾಸದಲ್ಲಿ ಫಸ್ಟ್ ಟೈಮ್ ಇದು. ನಾನು ಕೂಡ ಎರಡನೇ ಅವಧಿಗೆ MLA ಆಗಿದ್ದೀನಿ. ವೈಯಕ್ತಿಕವಾಗಿ ಒಬ್ಬರು ಕೂಡ ತೊಂದರೆ ಕೊಟ್ಟಿಲ್ಲ. ತುಂಬ ನೋವು ಬೇಜಾರು ಕೂಡ ಆಗ್ತದೆ. ನನ್ನ ತಾಲೂಕಿನ ಜನ ನೋಡ್ತಾ ಇದ್ದಾರೆ. ಒಂದು ಖುಷಿ ಏನಂದರೆ ರೀಕೌಂಟಿಂಗ್ ಆಗ್ತಾ ಡಿಸೈಡ್ ಆಗಿದೆ. ಆದಷ್ಟು ಬೇಗನೆ ನನ್ನ ಪ್ರಕಾರ ನವಂಬರಲ್ಲಿ ಕೌಂಟಿಂಗ್ ಮಾಡಿಬಿಡ್ತಾರೆ. ಕೌಂಟಿಂಗ್ ಆದಮೇಲೆ ಇವರು ಮಾಲೂರು ತಾಲೂಕು ಬಿಡ್ತಾರೆ. ಯಾಕಂದರೆ ಮಾಲೂರು ತಾಲೂಕು ಅಷ್ಟು ಸಲೀಸಲ್ಲ, ತುಂಬ ಶಾಂತಿ ಸ್ವಭಾವ ಇರುವಂಥ ಜನ ಮಾಲೂರು ತಾಲೂಕು. ಪ್ರತಿಯೊಂದನ್ನು ಕೂಡ ಯೋಚನೆ ಮಾಡ್ತಾ ಇರ್ತಾರೆ, ಯಾರ ಹಣೆ ಬರ ಏನು, ಯಾರು ಏನು ಮಾಡ್ತಾನೆ ಅಂತ. ಇವರು ದೌರ್ಜನ್ಯ ದಬ್ಬಾಳಿಕೆ ಮೊನ್ನೆ ನೋಡಿದ್ರಿ ಒಂದು ಪ್ರೆಸ್ ಮೀಟು. ನಮ್ಮಮ್ಮ ನಮ್ಮಪ್ಪ ಅಂತ ತಿಳ್ಕೊಂಡಿದ್ದು ಕೂಡ ನಾನು ಕೂಡ ಮಾತಾಡಿದ್ದೀನಿ. ನಾನು ಇವೆಲ್ಲ ಎಷ್ಟು ಜನ ನೋಡ್ತಾರೆ, ಲಕ್ಷಾಂತರ ಜನ ನೋಡ್ತಾರೆ. ಇದನ್ನು ನಮ್ಗೆ ಗೊತ್ತಿಲ್ಲ. ಇಂಥವೆಲ್ಲ ನಮ್ಮ ಮನೆ ಇತಿಹಾಸಗಳವೆ. ಕೊಮ್ಮರಳ್ಳಿ ಬೈಚೇಗೌಡ್ರ ಮನೆ ಅಂದರೆ
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಒಂದು ಹಿಸ್ಟ್ರಿ ಇದೆ. ಬಚ್ಚೇಗೌಡ್ರ ಮನೆ ಅಂದರೆ, ನಮ್ಮಪ್ಪ ಪಟೇಲ್ ಎಲ್ಲೇಗೌಡ ಅಂದರೆ ನಮ್ಮಲ್ಲಿ ಇತಿಹಾಸ ಇರೋಂಥವ್ರು. ರಾಜಕಾರಣ ಹಿನ್ನೆಲೆ ಇಲ್ಲ ನಮಗೆ. ಜಮೀನ್ದಾರರು ಗೌರವಿಸ್ತರು ನಮ್ಮ ಮನೆಸ್ತನ. ಅದು ರಾಜಕೀಯನ ಸೃಷ್ಟಿ ಮಾಡ್ಕೊಂಡಿದ್ದು ನಾನೇ ಆ ಕುಟುಂಬದಲ್ಲಿ. 86ರಲ್ಲಿ ರಾಜಕೀಯ ಪ್ರವೇಶ ಆಗಿದ್ದು, ಮಂಡಲ ಪಂಚಾಯಿತಿ ಮೆಂಬರಿಂದ ಹಿಡಿದು ಎಲ್ಲ ಅವಕಾಶ, ಮಂಡಲ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, PLD bank, taluk panchayat, ಜಿಲ್ಲಾ ಪಂಚಾಯಿತಿ, ಮತ್ತು 3 ಸಾರಿ ಮಿಲ್ಕ್ ಯೂನಿಯನು, 2 ಸಾರಿ MLA. ಅದ್ರ ಜೊತೆಗೆ 86ರಿಂದ ಇವತ್ತುವರೆಗೂ ನಮ್ಮೂರಲ್ಲಿ, ನಮ್ಮ ಹಳ್ಳಿಯಲ್ಲಿ, ನಮ್ಮ ಮನೆಯಲ್ಲಿ ಇವತ್ತು ಕೂಡ ಗ್ರಾಮ ಪಂಚಾಯತಿ ಇದೆ. ನಮ್ಮ ಮನೆಯಲ್ಲಿ ಅರ್ಜಿ ಹಾಕಲ್ಲ ಅಂದರೆ ಗ್ರಾಮ ಪಂಚಾಯತಿಗೆ ನಮ್ಮೂರಲ್ಲಿ ಯಾರು ನಮ್ಮ ಗುಂಪರು ಅರ್ಜಿ ಹಾಕೋದಿಲ್ಲ. 86ರಿಂದ ಇವತ್ತು ಪ್ರೆಸೆಂಟು ಕೂಡ ನಾನು ಸೃಷ್ಟಿ ಮಾಡ್ಕೊಂಡಿರೋದು ಇದು ರಾಜಕಾರಣ. ನಾನು ಗೌರವವಾಗಿ ಏನಾದರೂ ರಾಜಕಾರಣನ ಅವಕಾಶ ಸಿಕ್ಕಿದ 86ರಲ್ಲಿ ನಾನು ಗೌರವವಾಗಿ ನನ್ನ ತಾಲೂಕಲ್ಲಿ ನಡ್ಕೊಂಡೇ ಇದ್ದಿದ್ರೆ ನನ್ನ ಊರೆಲ್ಲ ನನ್ನ ತಾಲೂಕಲ್ಲಿ ಕೂಡ ತಿರಸ್ಕರಿಸ್ತಾ ಇದ್ರು. ನನ್ನ ಯಾರು ಕೂಡ ನನ್ನ ತಾಲೂಕು ಜನ ತಿರಸ್ಕರಿಸಿಲ್ಲ. ನಾನು ಬೆಳೆಸ್ಕೊಂಬಂದಿದ್ದಾರೆ, ನನ್ನ ತಾಲೂಕಿನ ಜನ ಬೆಳೆಸಿದ್ದಾರೆ, ನನ್ನ ಹೊಸಕೋಟೆಯವರೆಲ್ಲ ಬೆಳೆಸಿರೋದು. ನನಗೆ ನಂಬಿಕೆ ಇದೆ, ನಾಳೆ ಕೌಂಟಿಂಗಲ್ಲಿ ನನ್ನ ಜನ ಗೆಲ್ಸಿರೋದು ಮತ್ತೆ ರಿಸಲ್ಟ್ ಬರ್ತದೆ. ಮೂರನೇ ಸಾರಿ ಅವ್ರು ಏನು ಅಂದ್ಕೊಂಡವರು ಅದೆಲ್ಲ ಸುಳ್ಳಾಗ್ತದೆ.
ಮೂರನೇ ಸಾರಿ ರಿಸಲ್ಟಲ್ಲೂ ಕೂಡ ನಾನು MLA ಆಗಿ ಡಿಕ್ಲೇರ್ ಆಗ್ತದೆ. ಯಾವುದೇ ಕಾರಣಕ್ಕೂ ನನಗೆ ಆ ಭಯ ಕೂಡ ಇಲ್ಲ, ಆಮೇಲೆ ಅಧಿಕಾರ ದಾಹ ಕೂಡ ಇಲ್ಲ ನನಗೆ. ಆಕಸ್ಮಿಕವಾಗಿ ರಾಜಕಾರಣಕ್ಕೆ ಬಂದನು, ನನ್ನ ಹಿನ್ನೆಲೆ ರಾಜಕೀಯ ಇಲ್ಲ, ಏನೂ ಇರಲಿಲ್ಲ. ನಾನು ಸೃಷ್ಟಿ ಮಾಡಿಕೊಂಡು ತೃಪ್ತಿಕರವಾಗಿದ್ದೀನಿ. ಗೆಲ್ಸವ್ರೆ ನನ್ನ ತಾಲೂಕಿನ ಜನ, ನನ್ನ ರಾಜಕಾರಣ ನನ್ನ ತಾಲೂಕಲ್ಲಿ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಮುಂದಿನ ದಿನಗಳಲ್ಲಿ ಇದ್ರ ಪ್ರತಿಫಲ ಏನು ಅಂತೇಳಿ ಆದಷ್ಟು ಬೇಗನೆ ಕೌಂಟಿಂಗ್ ಆದಮೇಲೆ ಗೊತ್ತಾಗ್ತದೆ ಅವರಿಗೆ. ಮುಂದೆ ಬರಲಿ, 28ಕ್ಕೆ ಎಲೆಕ್ಷನ್ ಬರಬೇಕಲ್ಲ, ಈ ಎಲೆಕ್ಷನ್ ಕೌಂಟಿಂಗು ನೋಡಲಿ, 28 ನೋಡಲಿ. 28 ಎಲೆಕ್ಷನ್ ಮಾಲೂರು ತಾಲೂಕಿನ ಜನ ಯಾವ ರೀತಿ ತೀರ್ಮಾನ ಮಾಡ್ತಾರೆ ಅನ್ನೋ ಅದು ಕೂಡ ನೋಡಲಿ. ಮಾಲೂರು ತಾಲೂಕು ನಾನು ಅವಾಗಲೇ ಹೇಳ್ದಂಗೆ ತುಂಬ ಸೂಕ್ಷ್ಮವಾದ ಜನ, ತುಂಬ ತೂಕ ಹಾಕ್ತಾರೆ, ಎಷ್ಟು ಗೌರವವಾಗಿ ಯಾರ್ಯಾರು ಇರ್ತಾರೆ ಅಂತೇಳಿ. ಅದನ್ನು ತೀರ್ಮಾನ 28ರಲ್ಲೂ ಕೂಡ ಮತ್ತೆ ಕೊಡ್ತಾರೆ. ಆದರೆ ಅದಕ್ಕೆ ಮೊದಲು ರೀಕೌಂಟಿಂಗ್ ಅದು ಕೂಡ ಒಂದು ತೀರ್ಮಾನ ನೋಡಲಿ ಅವರು. ನನಗೆ ನಂಬಿಕೆ ಇದೆ, ನಾನು ಗೆಲ್ತೀನಿ.